ನಮಸ್ಕಾರ ವೀಕ್ಷಕರೇ, ಇದೊಂದು ವಿಡಿಯೋ ಎಲ್ಲಾ ಕಡೆ ತುಂಬಾ ವೈರಲ್ ಆಗೋಗಿದೆ ಬಿಡಿ. ಇಲ್ಲಿ ದಿನದಲ್ಲಿ ಭಕ್ತಿ, ರಾತ್ರಿ ಟೈಮಲ್ಲಿ ಮಸ್ತಿ ಅಂತ ಜೂನಿಯರ್ ಇಲ್ಲ ಫೀಮೇಲ್ ನಿತ್ಯಾನಂದ ಅಂತಾನೆ ಕರೆದಿದ್ದಾರೆ. ಯಾವ ಮಟ್ಟಕ್ಕೆ ಆಗೋಗಿದೆ ಈ ರೀತಿ ಇರೋದಕ್ಕೆ? ಯಾಕೆ ಕಾವಿ ಹಾಕೋಬೇಕು? ನಾವು ಕಾವಿ ಹಾಕೊಳ್ಳೋದು ಯಾಕೆ? ಎಲ್ಲಾನು ತ್ಯಾಗ ಮಾಡಿದ್ದೀವಿ, ಸನ್ಯಾಸಿಯಾಗಿ ಬದುಕ್ತಾ ಇದೀವಿ, ಸೇವೆ ಮಾಡೋದಕ್ಕೋಸ್ಕರನೇ ಬದುಕ್ತಾ ಇದೀವಿ ಅಂತ ಹೇಳ್ತಾರೆ. ಆ ಹೆಸರುಗಳಲ್ಲಿ ನಿತ್ಯಾನಂದ ಅವರೊಬ್ರು ಬಂದ್ರು, ಹೋದ್ರು, ಏನೇನೋ ಕೇಸ್ಗಳು ಮಾಡ್ಕೊಂಡ್ರು, ಕಾವಿ ಹಾಕೊಂಡು ಜನಕ್ಕೆ ಯಾಮಾರ್ಸಿದ್ರು ಅನ್ನೋದು ನೋಡಿದೀವಿ. ಇಲ್ಲೂ ಅದೇ ತರ ಸಿಚುಯೇಷನ್ ಏನಾದ್ರು ಆಯ್ತಾ? ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಅದೇ, ದಿನದಲ್ಲಿ ಭಕ್ತಿ, ರಾತ್ರಿ ಟೈಮಲ್ಲಿ ಮಸ್ತಿ ಅಂತ. ಒಂದು ವಿಡಿಯೋ ಅಲ್ಲ, ಈ ತರದ ಎಷ್ಟೆಷ್ಟೋ ವಿಡಿಯೋಗಳು ಈ ಲೇಡಿ ಒಬ್ರದ್ದು ಕಾಣಿಸ್ಕೊಂಡಿದೆ. JUNIOR FEMALE ನಿತ್ಯಾನಂದ ಅಂತಾನೆ ಕರೀತಾ ಇದ್ದಾರೆ ಇವ್ರನ್ನೀಗ. ಇದ್ರಲ್ಲಿ ನೋಡ್ಬೋದು, ಬೆಳಗ್ಗೆ ಹೊತ್ತು ಧರ್ಮ ಆಚರಣೆ, ಇನ್ನ ಅಲ್ಲಿ ಇಲ್ಲಿ ಕುತ್ಕೊಂಡು ಸತ್ಸಂಗಗಳು, ಒಳ್ಳೆ ಪ್ರೋಗ್ರಾಮ್ಗಳು, ಭಜನೆ ಅದು ಇದು ಮಾಡಿದ್ದಾರೆ. ರಾತ್ರಿ ಹೊತ್ತು ಈ ತರ ಕೆಲಸ ಯಾಕೆ ಮಾಡ್ತಾ ಇದ್ದಾರೆ? ಈ ತರ ಇರೋದಾದ್ರೆ ಯಾಕೆ ಸನ್ಯಾಸಿ ಬಟ್ಟೆ ಹಾಕೋಬೇಕು ಅಂತಾನೆ ಇಲ್ಲಿ ಪ್ರಶ್ನೆ ಹುಟ್ಟೋದು ಎಲ್ಲಾರ್ಗುನು. ಸಂಸಾರಿಯಾಗಿ ಬದುಕುವುದಲ್ಲ, ಯಾಕೆ ಸನ್ಯಾಸಿ ಅಂತ ಹೇಳ್ಕೊಂಡು ನಾನ್ ಸೇವೆ ಮಾಡ್ತೀನಿ ಅಂತ ಬಂದು ಈ ರೀತಿ ಬದುಕುವಂತದ್ ಬೇಕಾ? ಇದ್ರಿಂದನೇ ಇವತ್ತು ಹಿಂದೂಗಳ ಮೇಲೆ, ಹಿಂದುತ್ವದ ಮೇಲೆ ನಂಬಿಕೆ ಅನ್ನೋದು ಕಡಿಮೆ ಆಗ್ತಾ ಇರೋದು. ಜನಗಳು ಏನೋ ಒಂದು ವಿಷಯ ತಿಳಿಸ್ತಾರೆ, ಒಳ್ಳೆ ವ್ಯಕ್ತಿಗಳಾಗಿರ್ತಾರೆ, ಸನ್ಯಾಸಿಗಳಾಗಿರ್ತಾರೆ, ನಮ್ಗೆ ಅವರ ಸಾಧನೆ ಮಾಡಿರೋ ಶಕ್ತಿಯಿಂದ ಏನೇನಾದ್ರೂ ತಿಳಿಸ್ತಾರೆ, ಅವುಗಳನ್ನ ನಾವು ತಿಳ್ಕೊಂಡು ಒಳ್ಳೇದನ್ನ ಅರ್ಥ ಮಾಡ್ಕೊಳ್ಳೋಣ ಅಂತ ಅವ್ರನ್ನ ಫಾಲೋ ಮಾಡ್ತೀವಿ. ಇಲ್ಲಿ ಬೆಳಗ್ಗೆ ಹೊತ್ತು ಭಜನೆ ಮಾಡಿ ರಾತ್ರಿ ಹೊತ್ತು ಈ ತರ ಕೆಲಸಗಳು ಮಾಡೋಂಗಿದ್ರೆ ಯಾಕೆ ಬೇಕು ಇಂಥವ್ರು? ಅದಕ್ಕೆ ಹೇಳೋದು, ಯಾವ್ದು ನಂಬೇಕು, ಏನ್ ನಂಬೇಕು ಅನ್ನೋದೇ ಈಗ ಪ್ರಶ್ನೆ ಆಗಿರೋದು. ಎಷ್ಟೋ ಜನ ನಾನು ರೀಸೆಂಟ್ ಪ್ರೋಗ್ರಾಮ್ಗಳಲ್ಲೂ ತಿಳಿಸ್ತಾ ಇದ್ದೀನಿ, ಕಾಲಜ್ಞಾನಿಗಳು ಅದನ್ನೇ ಬರೋದ್ರು, ಇನ್ನೆಷ್ಟೋ ಪ್ರಾಸ್ಪೆಸಿಗಳು ಅದನ್ನೇ ಹೇಳ್ತಾ ಇರೋದು. ದೇವದೂತರುಗಳು ಉಟ್ಕೊಳ್ತಾರೆ, ಸುಳ್ಳು ದೇವದೂತರುಗಳು, ಪ್ರವಾದಿಗಳು, ನಾನೇ ದೇವದೂತ, ನಾನು ಮೋಕ್ಷ ಕೊಡಿಸ್ತೀನಿ, ನನ್ನ ಜೊತೆ ಭಜನೆ ಮಾಡಿ ದೇವರು ನಿಮ್ಮನ್ನ ಸ್ವೀಕರಿಸ್ತಾನೆ, ಪ್ಲಸ್ ದೇವರು ನಿಮ್ಗೆ ಕೇಳಿದ್ದನ್ನ ಕೊಡ್ತಾನೆ ಅಂತ ಹೇಳಿ ಅವರು ಖುಷಿಯಾಗಿರೋದಕ್ಕೆ ಏನೇನ್ ಬೇಕೋ ಅದನ್ನ ಮಾಡ್ಕೊಳ್ತಾರೆ. ಸುಳ್ಳು ಪ್ರವಾದಿಗಳು, ಸುಳ್ಳು ದೇವದೂತರುಗಳು ನೂರಾರು ಜನ ಉಟ್ಕೊಳ್ತಾರೆ ಅಂತ ಇವರು ಕೂಡ ಅದ್ರಲ್ಲಿ ಒಬ್ಬರಾಗಿರ್ಬೋದು. ಅದ್ರಲ್ಲಿ ಅವರು ಒಂದು ಮಾತನ್ನ ಹೇಳ್ಕೊಳ್ತಾರೆ, ಅವರು ನಮ್ಮ ತಂದೆ ಸಮಾನರು, ಅವ್ರ ಜೊತೆ ನಾನು ತಂದೆಗೆ ಯಾವ ರೀತಿ ಫೀಲ್ ಕೊಡ್ಬೇಕೋ ಆ ರೀತಿನೇ ಇದ್ದೆ ಅಂತಾನು ಹೇಳ್ಕೊಳ್ತಾರೆ. ಬಟ್ ಅದು ವಿಡಿಯೋದಲ್ಲಿ ತಂದೆ ಮಗಳ ಸಂಬಂಧ ಇದ್ದಂಗಿಲ್ಲ, ಯಾರು ನೋಡಿದ್ರು ಬೇಕಾದ್ರೆ ಹೇಳ್ಬಿಡ್ತಾರೆ. ಈ ತರದ್ ಎಷ್ಟೆಷ್ಟು ನಡೀತಾ ಇದೆ, ಅದನ್ನೇ ನಾವ್ ಹೇಳ್ತಾ ಇರೋದು. ಯಾವ್ದು ನಂಬೇಕು, ಯಾಕೆ ನಂಬೇಕು, ಅವ್ರು ಸರಿನಾ ಸುಳ್ಳ, ಇವುಗಳೇ ಇಲ್ಲಿ ಜನರಿಗೆ ಕನ್ಫ್ಯೂಷನ್ ಅನ್ನೋದನ್ನ ಕ್ರಿಯೇಟ್ ಮಾಡ್ತಾ ಇದೆ.
जय श्री कृष्णा, राधे राधे। आज किसी ने मेरा वीडियो एडिट करके वायरल किया है। जब एक बेटी दुखी होती है ना, बेटी के जीवन में कोई दुख आता है, संकट आता है, तो एक पिता सबके सामने अपनी बेटी को गले लगाता है और ढाढ़स बंधवाता है कि बेटा कोई बात नहीं, चिंता मत करो, सब ठीक हो जाएगा।
और पास में ही खड़े किसी व्यक्ति ने वीडियो बनाया, उसको एडिट किया। आज से 3-4 साल पहले एडिट करके हमें भेजा और धमकी दी कि 20 लाख रुपए लाओ, पैसे दो वरना वीडियो वायरल करेंगे। तो हमने जोधपुर में बोरनाडा पुलिस थाने में रिपोर्ट दर्ज करवाई और पुलिस ने बाकायदा कार्रवाई की और उस व्यक्ति को अरेस्ट किया, जेल में डाला, कोर्ट लेके गए। उसके परिवार वाले आए और कहा कि बच्चा है, गलती हो गई, आप माफ करो। तो हमने उसको जमानत दिलवा दी, कोई बात नहीं, गलती हो जाती है। लेकिन अब उसने मौके का फायदा उठा करके उस एडिट वीडियो को वायरल किया है। आप एक बात बताओ, जिस बेटे की जिंदगी में छोटी उम्र में जय श्री कृष्णा राधे राधे।
ಇದ್ರಲ್ಲಿ ಇವ್ರು ಹೇಳೋದ್ ನೋಡಿ, ಕೃಷ್ಣ ರಾಧೆ ಹೆಸರನ್ನ ಬಳಸ್ಕೊಂಡು ಯಾಕೆ ಈ ತರ ಮಾಡ್ಬೇಕು? ಇವ್ರು ಹೇಳ್ತಾರೋ ಒಂದ್ ಕಥೆನೇ ಹೇಳ್ತಾರೆ ಬಿಡಿ, ಎಲ್ಲಾರು ಹೇಳ್ಬೋದು ಒಂದೊಂದ್ ಕತೆಗಳು. ಆದ್ರೆ ಹೇಳೋದಾದ್ರೆ ಇವ್ರು ಅದೇ ಹೇಳ್ತಾ ಇರೋದು, ನಾನೇನೋ ಕಷ್ಟದಲ್ಲಿದ್ದೆ, ನಾನು ಬೇಜಾರಲ್ಲಿದ್ದೆ, ನನಗೆ ತಂದೆ ಸಮಾನರಾದ ಗುರುಗಳು ಯಾರೋ ಒಬ್ರು ಬಂದು ಸಮಾಧಾನ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಸಮಾಧಾನ ಮಾಡೋ ತರ ಇರ್ಲಿಲ್ಲ ವಿಡಿಯೋದಲ್ಲಿ, ಅದನ್ನೇ ಹೇಳ್ತಾ ಇರೋದು. ಯಾರು ಏನ್ ಬೇಕಾದ್ರೂ ಹೇಳ್ಬೋದು. ಇವ್ರು ಅದೇ ಹೇಳ್ತಾ ಇರೋದು, ಯಾರೋ ವಿಡಿಯೋ ಮಾಡ್ಬಿಟ್ರು, ಬ್ಲಾಕ್ ಮೇಲ್ ಮಾಡಿದ್ರು, 20 ಲಕ್ಷ ಕೊಡು ಅಂತ ಕೇಸ್ ಮಾಡದೆ, ಅದಾದ್ಮೇಲೆ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ವಿ, ಪಾಪ ಏನೋ ಕ್ಷಮೆ ಕೇಳ್ದ ಬಿಟ್ಬಿಟ್ಟೆ ಅಂತ. ಅವ್ನು ಕ್ಷಮೆ ಕೇಳ್ದ ಬಿಟ್ಬಿಟ್ಟೆ, ಓಕೆ. ಬಟ್ ಆದ್ರೆ ಆ ವಿಡಿಯೋದಲ್ಲಿ ಇರೋದು ರಿಯಾಲಿಟಿ ಅಲ್ವಾ? ಏನ್ ರಿಯಾಲಿಟಿ ಅನ್ನೋದು ಎಲ್ಲರಿಗೂ ಅರ್ಥ ಆಗುತ್ತೆ, ನಾವ್ ಏನೇ ಹೇಳ್ಬೋದು. ಅದನ್ನೇ ಹೇಳಿದ್ದು, ಎಷ್ಟೇ ಸುಳ್ಳನ್ನ ನಾವು ಮುಚ್ಚೋ ಪ್ರಯತ್ನ ಮಾಡಿದ್ರು ಸತ್ಯ ಅನ್ನೋದು ಒಂದಲ್ಲ ಒಂದಿನ ಆಚೆ ಬಂದೇ ಬರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಒಂದಲ್ಲ ಒಂದಿನ ಎಂಥವ್ರಿಗಾದ್ರೂ ಕಾಲ ಬಂದೇ ಬರುತ್ತೆ. ಒಳ್ಳೇದು ಮಾಡ್ತಾ ಇದ್ರೆ ಅವ್ರು ಒಳ್ಳೇದೇ ಸಿಗ್ತಾ ಇರುತ್ತೆ. ಒಳ್ಳೇದು ಮಾಡ್ತೀನಿ ಅನ್ನೋ ಹೆಸರಲ್ಲಿ ಬೇರೆ ಕೆಲಸ ಮಾಡೋದಕ್ಕೆ ಹೋದ್ರೆ ಅದ್ರ ಅನುಭವಗಳು ಹೇಗೆ ಅಂತ ನಾವು ಕರ್ನಾಟಕದಲ್ಲೂ ನೋಡಿದೀವಿ. ಎಷ್ಟೋ ಗುರೂಜಿಗಳ ಲೈಫ್ ಯಾವ ತರ ಆಗಿದೆ. ಜನರನ್ನ ಬೆಳಗ್ಗೆ ಹೊತ್ತು ಟಿವಿನಲ್ಲಿ ಕುತ್ಕೊಂಡು ಯಾಮಾರ್ಸವ್ರು ಹಿಂಗೆ ಹಾಗೆ ಹೀಗೆ, ನೀನ್ ಹಿಂಗ್ ಮಾಡಮ್ಮ ಆ ಮಾಡಮ್ಮ ಅಂತ. ಬಟ್ ಆದ್ರೆ ಅವರೇ ಮಾಡ್ತಾ ಇದ್ದಿದ್ ಕೆಲಸ ಏನೋ ಐಷಾರಾಮಿ ಜೀವನ, ಮಕ್ಳು ಬಿಂದಾಸ್ ಲೈಫು, ಥೈಲ್ಯಾಂಡ್ ಟ್ರಿಪ್ಪು ಎಲ್ಲ ಮಾಡ್ಕೊಂಡು ರಾಯಲಾಗಿ ಶೋಕಿ ಮಾಡ್ಕೊಂಡು ಬದುಕಿದ್ರು. ಆದ್ರೆ ಜನಕ್ಕೆ ಕೇಳೋದ್ ಮಾತ್ರ ನೀನ್ ಹಿಂಗಿರು, ಈ ದಾರಿನಲ್ಲಿ ಹೋಗು, ಹಾಗೆ ಹೀಗೆ. ಅದನ್ನೇ ಹೇಳ್ತಾ ಇರೋದು. ಸತ್ಯ ಯಾವತ್ತು ಜನ ಏನ್ ಅರ್ಥ ಮಾಡ್ಕೋಬೇಕು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ. ಸುಳ್ಳನ್ನ ಈಸಿಯಾಗಿ ನಂಬ್ತಾರೆ, ಒಳ್ಳೇದನ್ನ ನಂಬಿ ಅಂದ್ರೆ ನಂಬಲ್ಲ, ಕೆಟ್ಟದನ್ನ ಈಸಿಯಾಗಿ ಫಾಲೋ ಮಾಡ್ತಾರೆ. ಕೊನೆಗೆ ಯೋಚನೆ ಮಾಡ್ತಾರೆ, ಅಯ್ಯೋ ಇವ್ನು ಇಂಥವನ, ಅಯ್ಯೋ ಇವ್ರು ಇಂಥವ್ರ, ಅಯ್ಯೋ ಇವ್ರು ಇಂಥವ್ರ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಅದು ನಮ್ ತಪ್ಪು. ನಂಬೋದಕ್ಕೆ ಮುಂಚೆ ಯಾರನ್ನ ನಂಬ್ತಾ ಇದೀವಿ, ಅವ್ರು ಯಾವ ರೀತಿ ಬದುಕ್ತಾ ಇದ್ದಾರೆ, ಅವ್ರ ಲೈಫ್ ಸ್ಟೈಲ್ ಏನು, ಇವ್ರು ಸತ್ಯವಾದವರ, ಸಾಧನೆ ಮಾಡಿದ್ದಾರೆ, ಇದೆಲ್ಲ ತಿಳ್ಕೊಳ್ಳೋದಿಲ್ಲ.
ಒಂದೆರಡು ವಿಷಯ ಯಾರೋ ಒಬ್ರು ತುಂಬಾ ಹೈಪ್ ಆಗಿ ಹೇಳ್ಬಿಟ್ರು, ನಿಜ ಆಗೋಯ್ತು ಅಂದ್ರೆ ಅವ್ರನ್ನ ನಂಬೋದಕ್ಕೆ ಶುರು ಮಾಡ್ಬಿಡ್ತೀವಿ. ಅದನ್ನೇ ಹೇಳ್ತಾ ಇರೋದು, ಯಾರನ್ನೇ ನಂಬೋದಾದ್ರೂ 4 ಸಲ ಯೋಚನೆ ಮಾಡಿ ನಂಬಿ, ಅವ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳಿ, ನಂಬಿ ಫಾಲೋ ಮಾಡೋದಕ್ ಮುಂಚೆ. ಆಮೇಲೆ ಸುಮ್ಮನೆ ಪರಿತಪ್ಸೋದಕ್ಕಿಂತ, ಅಯ್ಯೋ ಇವ್ರನ್ನ ಫಾಲೋ ಮಾಡ್ಬಿಟ್ನಾ ಅನ್ನೋದಕ್ಕಿಂತ ಮೊದಲೇ ಫಾಲೋ ಮಾಡೋದಕ್ ಮುಂಚೆ ನಮಗ್ ಬುದ್ಧಿ ಇರ್ಲಿಲ್ವಾ, ನಮಗ್ ಬುದ್ಧಿ ಕೊಟ್ಟಿಲ್ವಾ ಯೋಚನೆ ಮಾಡೋದಕ್ಕೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಇಲ್ಲಿ ಈ ತರದವ್ರು ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇದನ್ನ ಎಷ್ಟೋ ಜನ ಹೇಳಿದ್ದಾರೆ, ಜ್ಞಾನಿಗಳು ತಿಳಿಸಿದ್ದಾರೆ. ಇವಾಗ ಅಲ್ಲ, 1970s ಇಂದನೂ ಬಂದಿದ್ದಾರೆ, ಹೋಗಿದ್ದಾರೆ. ನಾನೇ ಕಲ್ಕಿ, ಕಲ್ಕಿ ಭಗವಾನ್ ಅಂತಾನೂ ಕೂಡ ಒಬ್ರು ಬಂದ್ರು ಹೋದ್ರು. ಈಗ್ಲೂ ಕೂಡ ಇವರೇ ಕಲ್ಕಿ ಭಗವಾನ್, ನನ್ನ ಮಗನೇ ಕಲ್ಕಿ ಅಂತ ಹೇಳ್ಕೊಳ್ಳೋರು ಇದ್ದಾರೆ. ಇನ್ನೊಬ್ಬ ಗೌರ್ಮೆಂಟ್ ಆಫೀಸರ್ ಒಬ್ಬ ನಾನೇ ಕಲ್ಕಿ ಅಂತ ಹೇಳ್ಕೊಂಡು ಮನೆಯಲ್ಲಿ ಕೂತಿದ್ದಾನೆ. ಈ ತರದವ್ರು ಎಷ್ಟೆಷ್ಟೋ ಜನ ಹುಟ್ಕೊಳ್ತಾರೆ, ಜನರನ್ನ ಯಾಮಾರಿಸ್ತಾರೆ. ಪ್ಲಸ್ ದೇವದೂತರುಗಳು ಬಂದು ಹೋಗ್ತಾರೆ. ಇವ್ರೆಲ್ಲಾರು ಬಂದು ಹೋಗುವಾಗ ಯಾಮಾರೋರು ಯಾರು? ನಾವೇ ಜನ. ಯಾಮಾರೋದಕ್ ಮುಂಚೆ ಸ್ವಲ್ಪ ಎಚ್ಚರಿಕೆ ಇರ್ಲಿ. ಅವ್ರು ಹೇಳ್ಬೋದು ಹಂಗೆ ಹೀಗೆ ಹೀಗೆ ಆಯ್ತು, ದೇವ್ರು ಬಂದು ನನ್ನ ಜೊತೆಗೆ ಕೂತಿದ್ದಾನೆ ಅಂತ. ಪ್ರೂಫ್ ಎಲ್ಲದಕ್ಕೂ ಪ್ರೂಫ್ ಕೇಳೋದಕ್ಕೂ ಆಗೋದಿಲ್ಲ ಬಿಡಿ. ದೇವ್ರನ್ನ ನೋಡಿದ್ಯಾ ಅಂದ್ರೆ ಪ್ರೂಫ್ ಸಿಗೋದಿಲ್ಲ ಅನ್ನುವಾಗ ಎಲ್ಲದಕ್ಕೂ ಪ್ರೂಫ್ ಇರೋದಿಲ್ಲ. ಸಾಧನೆ ಅನ್ನೋದು ಒಂದು ಅರ್ಥ ಇರುತ್ತೆ. ಆ ಸಾಧನೆ ಹಾದಿನಲ್ಲಿ ಹೋಗೋರು ಅದೇ ಹಾದಿನಲ್ಲಿ ಬದುಕೋ ಪ್ರಯತ್ನ ಮಾಡ್ತಾರೆ. ಐಷಾರಾಮಿ ಜೀವನ ಅವ್ರಿಗೆ ಬೇಕಾಗಿಲ್ಲ. ಐಷಾರಾಮಿ ಜೀವನ ಬೇಕು ಅನ್ನೋರು ಜನರನ್ನ ಯಾಮಾರಿಸ್ತಾರೆ, ಜನರ ಹತ್ರದಿಂದ ದುಡ್ಡು ತಗೊಳ್ತಾರೆ, ಅವರ ಲೈಫನ್ನ ಅವ್ರು ಸೆಟ್ಲ್ ಮಾಡ್ಕೊಳ್ತಾರೆ ಅಷ್ಟೇ. ಅವ್ರಿಗೆ ಬೇಕಾಗಿರೋದು ನೀವ್ ಹೆಂಗಾರು ಸಾಯಿರಿ, ನಿಮ್ ಕಟ್ಕೊಂಡು ಅವ್ರಿಗೇನಾಗ್ಬೇಕು ಅದನ್ನ ಅರ್ಥ ಮಾಡ್ಕೊಳ್ದೆ ಜನ ಫಾಲೋ ಮಾಡ್ತೀವಿ, ಎಡವ್ತೀವಿ. ಎಡವಾದ ಮೇಲೆ ಅಯ್ಯೋ ಈ ತರ ಎಡವುದ್ವಲ್ಲ ಅಂತ ಅನ್ಕೊಳ್ತೀವಿ ಅಷ್ಟೇ ನಮ್ಮ ಬಾಳು. ಅದನ್ನ ಇನ್ ಮುಂದೇನಾದ್ರೂ ಬದಲಾಯಿಸ್ಕೊಳ್ಳಿ. ಪ್ರವಾದಿಗಳು ಬರ್ಬೋದು, ಇನ್ನೊಬ್ರು ಬರ್ಬೋದು, ಯಾರೇ ಆಗ್ಲಿ 4 ಸಲ ಯೋಚನೆ ಮಾಡಿ, ವಿಚಾರಿಸಿ, ಪೂರ್ತಿಯಾಗಿ ತಿಳ್ಕೊಳ್ಳಿ, ಆಮೇಲೆ ಫಾಲೋ ಮಾಡಿ. ಈ ಥರದವ್ರು ಬರ್ತಾ ಇರ್ತಾರೆ, ಅವ್ರ ಬಗ್ಗೆ ತಿಳಿಸ್ತಾನೆ ಇರೋಣ, ಎಚ್ಚರಿಸ್ತಾನೆ ಇರೋಣ. ಎಚ್ಚರಿಸೋದು ನಮ್ ಕೆಲಸ, ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಫಾಲೋ ಮಾಡ್ತೀವಿ ಅನ್ನೋರು ಫಾಲೋ ಮಾಡಿ ಅನುಭವಿಸಿ ಅಂತಾನೆ ಹೇಳ್ಬೇಕು. ನಾ ಬೇರೆ ಬೇರೆ ವಿಷಯಗಳನ್ನ ತಿಳಿಸ್ತಾ ಹೋಗ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.